ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಜನಪದ ಗೀತೆಯನ್ನು ಹಾಡುತ್ತಿದ್ದೇನೆ. ತಂತಿ ಮಾತಾಡುತ್ತಾವೋ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ತಂತಿ ಮಾತಾಡುತ್ತಾವೋ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ತಾಯಿ ದೊಡ್ಡಮ್ಮನ ಸಿರಿಯ ಒಗೆಯಲು, ತಾಯಿ ದೊಡ್ಡಮ್ಮನ ಸಿರಿಯ ಒಗೆಯಲು ನೀರಿಲ್ಲವೆಂದ ಮಡಿವಾಳ, ನೀರಿಲ್ಲವೆಂದ ಮಡಿವಾಳ ನಮ್ಮೂರ. ಏರಿಯ ಕೆಳಗೆ ಶಿವಗಂಗೆ, ಏರಿಯ ಕೆಳಗೆ ಶಿವಗಂಗೆ. ತಂತಿ ಮಾತಾಡುತ್ತಾವೋ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ಹಾವಿನ ಹಾಸಿಗೆ ಸೇರಿನ ತಲೆದಿಂಬು, ಹಾವಿನ ಹಾಸಿಗೆ ಸೇರಿನ ತಲೆದಿಂಬು, ನಾಗಾಭೂಷಣನ ನಡುಕಟ್ಟು, ನಾಗಾಭೂಷಣನ ನಡುಕಟ್ಟು ನಮ್ಮೂರ. ತಾಯಿಗೆ ವಿರುದ್ಧ ಬರುತ್ತಾವೆ, ತಾಯಿಗೆ ವಿರುದ್ಧ ಬರುತ್ತಾವೆ. ತಂತಿ ಮಾತಾಡುತ್ತಾವೋ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ಹಬ್ಬದ ಮನಿ ಚಂದ ಇಬ್ಬರ ದನಿ ಚಂದ, ಹಬ್ಬದ ಮನಿ ಚಂದ ಇಬ್ಬರ ದನಿ ಚಂದ, ಹುಚ್ಚೆತ್ತು ಹರಿಯು ಹೊಳಿ ಚಂದ, ಹುಚ್ಚೆತ್ತು ಹರಿಯು ಹೊಳಿ ಚಂದ ನಗರ. ಹಾವಿನ ಮರಿಯೂ ಬಲು ಚಂದ, ಹಾವಿನ ಮರಿಯೂ ಬಲು ಚಂದ. ತಂತಿ ಮಾತಾಡುತ್ತಾವೋ, ಬೆಳ್ಳಿಯ ಗೆಜ್ಜೆ ಕುಣಿದಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ, ಗೆಜ್ಜೆ ಕುಣಿದಾಡುತ್ತಾವೋ, ಕೋಲೆ ಮಾತಾಡುತ್ತಾವೋ. ಧನ್ಯವಾದಗಳು.